shivamoggaದಲ್ಲಿ ಪುಂಡ ಪೋಕರಿಗಳ ಹಾವಳಿ, ನಶೆಯಲ್ಲಿ ಹಿರಿಯ ನಾಗರಿಕನಿಗೆ ಥಳಿತ. ಶಿವಮೊಗ್ಗ ನಗರದಲ್ಲಿ ರಾತ್ರಿ 10 ಗಂಟೆಯ ನಂತರ ಪುಂಡ ಪೋಕರಿಗಳ ಹಾವಳಿ ಕೆಲ ಏರಿಯಾದಲ್ಲಿ ಹೆಚ್ಚಾಗಿದೆ. ಗಾಂಜಾ ನಶೆಯಲ್ಲೋ ಎಣ್ಣೆ ಏಟಿನಲ್ಲೋ ಬೈಕ್ ರೇಸ್ ಮಾಡೋದು, ಬೇಕಾಬಿಟ್ಟಿ ವಾಹನ ಚಾಲನೆ ಮಾಡಿದ ಪ್ರಕರಣಗಳು ವರದಿಯಾಗ್ತಲೇ ಇವೆ. ವಿನೋಬನಗರದ 100 ಅಡಿ ರಸ್ತೆ, ಭಾರತೀಯ ಆಹಾರ ನಿಗಮದ ರಸ್ತೆ, ಆಲ್ಕೊಳ, ಗಾಡಿಕೊಪ್ಪ, ಹೊಳೆ ಬಸ್ ಸ್ಟಾಪ್ ಸೇರಿದಂತೆ ಇತರ ಕಡೆ ಪುಂಡರ ಹಾವಳಿ ಹೆಚ್ಚಾಗಿದೆ. ಇದಕ್ಕೆ ಪೂರಕವಾಗಿರುವಂತೆ ಶಿವಮೊಗ್ಗದ ಪ್ರತಿಷ್ಠಿತ ಬಡಾವಣೆ ಗುಂಡಪ್ಪ ಶೆಡ್ನಲ್ಲಿ ಹಿರಿಯ ನಾಗರಿಕರ ಮೇಲೆ ಯುವಕರು ಹಲ್ಲೆ ನಡೆಸಿದ್ದಾರೆ. ಇನ್ನು ಇದಕ್ಕೆ ಸಾಕ್ಷಿ ಎಂಬಂತೆ ವಿಡಿಯೋ ಒಂದು ವೈರಲ್ ಆಗಿದೆ. ಬೈಕ್ ನಿಲ್ಲಿಸುವ ವಿಚಾರದಲ್ಲಿ ಪ್ರಶ್ನಿಸಿದ ಹಿರಿಯ ನಾಗರಿಕರೊಬ್ಬರ ಕೆನ್ನೆಗೆ ಯುವಕ ಬಾರಿಸಿದ್ದಾನೆ. ಆತ ಹೊಡೆದ ಒಂದೇ ಹೊಡೆತಕ್ಕೆ ಆ ಹಿರಿಯ ಜೀವ ಅಲ್ಲೇ ಕುಸಿದು ಬಿದ್ದಿದೆ. ತಕ್ಷಣ ನೆರೆಹೊರೆಯವರು ನೀರು ಕೊಟ್ಟು ಸಮಾಧಾನಪಡಿಸಿದ್ದಾರೆ.
ನೋಡು ಅವ್ನು ವಿಡಿಯೋ ಮಾಡ್ಕೊಂಡು ಹೋಗೋಣ ಯಾರೋ. ಅವ್ನ ಬಟ್ಟೆ ಬಟ್ಟೆ ಎಲ್ಲ ಹರ್ಕೊಂಡು ಹೋಗೈತೆ ನೋಡೋದು.
ಅವರಿಬ್ರು ಟ್ವಿನ್ಸ್, ಅವರಿಬ್ರು ಟ್ವಿನ್ಸ್ ಅವರಿಬ್ರು.
ನೋಡು ಹೆಂಗ್ ಹೊಡ್ದ ಅವನು.
ಶ್ರೀರಾಮ ಹೋದ ಒಬ್ಬನ ಹೋಗಿದ್ದಾನ.
ಹ್ಞೂ, ಪಾಪ ಯಾಕೋ ಬಿದ್ದೇ ಬಿಡ್ತಾನೆ.
ಕೃಷ್ಣಪ್ಪ ಕೃಷ್ಣಪ್ಪ
ಹ್ಞೂ, ನಾನು ಪೇರೆಂಟ್ಸಿಗೆ ಫೋನ್ ಮಾಡಿದ್ಬಿಟ್ಟು ಇವ್ರು ಯಾಕೆ ಹಿಂಗೆಲ್ಲ ರಿಸ್ಕ್ ಮಾಡ್ಕೊಂಡು ತಗೋತಾರೆ?
ಅವ್ರ ಮನೆ ಒಳಗೆ ಹೋಗಿದ್ದಾನಲ್ಲ.
ಊಟ ಮಾಡೋ ಯಮ್ಮೋ.
ಸುಮ್ಮನೆ.
ನೀನು ಇಲ್ಲೇ ತಗೊಂಬಂದು ಮಾಡು. ನಂಗೆ ಊಟ ಬಿಟ್ಟು ಬರ್ಬಾರ್ದು ಊಟ.
10 ಗಂಟೆಯ ನಂತರ ನಡೆಯುತ್ತೆ ಬೈಕ್ ವೀಲಿಂಗ್, ಅತಿ ವೇಗದ ವಾಹನ ಚಾಲನೆ. ಇನ್ನು ಯುವಕನ ವರ್ತನೆಗೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ ಈ ಘಟನೆ ಕೋಟೆ ಪೊಲೀಸ್ ಠಾಣೆ ಮೆಟ್ಟಿಲೇರದಿರುವುದೇ ಆಶ್ಚರ್ಯ. ಇನ್ನು ಸುತ್ತಮುತ್ತಲಿನ ಜನರು ನಾಲ್ಕು ಬಿಟ್ಟು ಬುದ್ಧಿ ಹೇಳಿದ್ರೆ, ಇಲ್ಲ 112ಗೆ ಕರೆ ಮಾಡಿ ಮಾಹಿತಿ ನೀಡಿದ್ರೆ ಇಂತಹ ಘಟನೆಗಳನ್ನು ತಪ್ಪಿಸಬಹುದಿತ್ತು. ಇನ್ನು ಮಾಜಿ DCM KS ಈಶ್ವರಪ್ಪನವರ ಮನೆ ಸಮೀಪವೇ ಈ ಘಟನೆ ನಡೆದಿದ್ದು ವಿಪರ್ಯಾಸವೇ ಸರಿ. ಇನ್ನು ಗುಂಡಪ್ಪ ಶೆಡ್ ತಳಭಾಗದ ತುಂಗಾ ಸೇತುವೆ ಕೆಳಗೆ ಮುಂಜಾನೆ 4 ಗಂಟೆಯಿಂದಲೇ ಅಕ್ರಮ ಮದ್ಯ ಮಾರಾಟವಾಗುತ್ತದೆ ಅನ್ನೋ ಆರೋಪವೂ ಇದೆ. ಶಿವಮೊಗ್ಗ ನಗರದ ಕೆಲ ಏರಿಯಾಗಳಲ್ಲಿ ರಾತ್ರಿ 10ರ ನಂತರ ಅತಿ ವೇಗದ ವಾಹನ ಚಾಲನೆ, ಬೈಕ್ ವೀಲಿಂಗ್ ಹೆಚ್ಚು ಆಗ್ತಾ ಇದೆ. ಈ ಬಗ್ಗೆ ಶಿವಮೊಗ್ಗ ಪೊಲೀಸರು ಎಚ್ಚೆತ್ತುಕೊಂಡು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಾಗಿದೆ. News room Kannada medium 24x7.